ಕಾಂಗ್ರೆಸ್ ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸಭೆ ಟಿ.ನರಸೀಪುರ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಯೋಜನೆ ಅಧ್ಯಕ್ಷ ಮಹದೇವ ಪ್ರಭು ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಟಿ.ನರಸೀಪುರ ತಾಲೂಕಿನಲ್ಲಿ ಗೃಹಲಕ್ಷ್ಮಿ, ಗೃಹಜ್ಯೋತಿ, ಶಕ್ತಿ, ಅನ್ನಭಾಗ್ಯ, ಯುವ ನಿಧಿ ಯೋಜನೆಗಳನ್ನು ಅಧಿಕಾರಿಗಳು 100ಕ್ಕೆ 100 ಸಮರ್ಪಕವಾಗಿ ಜಾರಿಗೊಳಿಸುವಂತಹ ಮೂಲಕ ಜನತೆಗೆ ಯೋಜನೆ ತಲುಪಿಸಬೇಕು ಅಂತ ಯೋಜನೆಯ ಮಹದೇವ ಪ್ರಭು ಅಧಿಕಾರಿಗಳಿಗೆ ಸೂಚಿಸಿ, ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರು ಹಾಗೂ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಚ್.ಸಿ. ಮಹದೇವಪ್ಪನವರ ಕ್ಷೇತ್ರಗಳಾಗಿದ್ದು, ದೂರು ಬಾರದಂತೆ ಕರ್ತವ್ಯ ನಿರ್ವಹಿಸಬೇಕು ಎಂದರು.
ತೊಂದರೆ, ಬನ್ನೂರಿಗೆ ಬಸ್ಗಳು ನಿಗದಿತ ಟೈಮ್ಗೆ ಇಲ್ಲ.
ಬನ್ನೂರ್ಗಾ ಸರ್?
ಬನ್ನೂರು ಮತ್ತು ತಲಕಾಡು ಕಾಲೇಜ್ ಟೈಮಿಂಗ್ಸಲ್ಲಿ ಈ ಶಕ್ತಿ ಯೋಜನೆ ಬಿಟ್ಬಿಟ್ಟು ಎಲ್ಲ ಅಪಪ್ರಚಾರ ಮಾಡ್ತಾಯಿದ್ದಾರೆ.
ಹಾಂ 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 ಹಾಂ
ಇದು ಬಿಟ್ಬಿಟ್ಟು ನಿಗದಿತ ಟೈಮ್ಗೆ ಕಡಿಮೆ ಹಾಕ್ಸ್ಬಿಟ್ಟಿದ್ದಾರೆ ಬಸ್ಸು, ಸರಿಯಾದ ಟೈಮಿಗೆ ಬಸ್ ಬರ್ತಾಯಿಲ್ಲ ಅಂತ ಹೇಳ್ಬಿಟ್ಟು.
ಹಾಂ ಹಾಂ.
ಈ ಕಾಲೇಜ್ ಟೈಮಿಂಗ್ಸ್ ಏನಿದೆ ಆ ಟೈಮ್ಗೆ ನಿಗದಿತ ಬಸ್ಗಳನ್ನ ನೀವು
ಸರಿ ಸರ್, ಮಂಡ್ಯ ಡಿವಿಷನ್ ಹೆಚ್ಚು ಬಸ್ಗಳು ಸರ್ ಬನ್ನೂರು.
ಅಳವಡಿಸ್ಬೇಕು. ಹ್ಞೂ.
ಈ ಸಂದರ್ಭದಲ್ಲಿ ಯೋಜನೆಗಳಿಗೆ ಸಂಬಂಧಿಸಿದ ಅಧಿಕಾರಿಗಳು ಸಭೆಗೆ ಮಾಹಿತಿ ನೀಡುವ ಮೂಲಕ ಗ್ಯಾರಂಟಿ ಯೋಜನೆಗಳು ನಿರೀಕ್ಷೆಗೂ ಮೀರಿದ ಯಶಸ್ಸನ್ನು ಗಳಿಸ್ತಾ ಇದ್ದು, ಫಲಾನುಭವಿಗಳಿಗೆ ಸಂಬಂಧಿಸಿದ ಇಲಾಖೆಗಳು ಸಮರ್ಪಕ ಮಾಹಿತಿ ನೀಡುವ ಮೂಲಕ ಯೋಜನೆಗಳನ್ನು ತಲುಪಿಸಲಾಗ್ತಾ ಇದೆ ಎಂದರು.
ನಲ್ಲಿ ಎಲ್ಲ ಥರದಲ್ಲೂ ಸಹ ಸಾಕಾಗಷ್ಟು ಉಪಯೋಗನ ಪಡ್ಕೊತಿದ್ದಾರೆ. ಎಲ್ಲ ಮಹಿಳೆಯರು ಸಹ ಪಡ್ಕೊತಿದ್ದಾರೆ. ಅದರಲ್ಲಿ ಶಾಲಾ ಮಕ್ಕಳಿಗಂತೂ ಸಾಕಾಗಷ್ಟು ಅನಾನುಕೂಲಗಳಾಯ್ತದೆ. ಅನಾನುಕೂಲಗಳಾಯ್ತದೆ ಅಂದರೆ ಆ ಟೈಮಿಂಗ್ಸ್ನಲ್ಲಿ ನೀವು ಅತಿ ಹೆಚ್ಚಾಗಿ ಬಸ್ಗಳನ್ನ 9 ಗಂಟೆನ 8 ಗಂಟೆಯಿಂದನ ಏನು ಸಾಧಾರಣ ಟೈಮ್ ಇರುತ್ತೆ, ಆ ಟೈಮ್ನಲ್ಲಿ ಜಾಸ್ತಿ ವೆಹಿಕಲ್ಗಳನ್ನ ಬಿಟ್ಟು ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡ್ಬೇಕು.
ಸರಿ ಸರ್.
9,309 ಫಲಾನುಭವಿಗಳು ನೋಂದಣಿ ಮಾಡ್ಕೊಂಡಿರ್ತಾರೆ. ಇದರಲ್ಲಿ ಅಕ್ಟೋಬರ್ವರೆಗೆ 49,221 ಫಲಾನುಭವಿಗಳಿಗೆ ಹಣ ಸಂದಾಯ ಆಗಿರ್ತದೆ. ಒಟ್ಟಾರೆ ಅಚೀವ್ಮೆಂಟು 62.1% ರೀಚ್ ಆಗಿದೆ ಸರ್. ಇದರಲ್ಲಿ NPCI failure ಆಗಿರ್ತಕ್ಕಂಥದ್ದು 513 ಇದೆ. ITGST ಬಂದು 616 ಇದೆ. eKYC miss ಆಗಿರ್ತಕ್ಕಂಥದ್ದು.
ವ್ಯಾಪ್ತಿಯಲ್ಲಿ ಒಟ್ಟು 48,405 ಕನೆಕ್ಷನ್ಸ್ ಇದೆ. ಅದರಲ್ಲಿ 47,861 ಜನ ಈಗ ರಿಜಿಸ್ಟರ್ ಆಗಿದ್ದಾರೆ. ಬಾಕಿ 544 ಪೆಂಡಿಂಗ್ ಇದೆ. ಅದರಲ್ಲಿ 65 ಜನ 200 ಯೂನಿಟ್ಗಿಂತ ಜಾಸ್ತಿ ಬಳಸುವಂಥವ್ರು ಇದ್ದಾರೆ. 57 ಜನ ನಮಗೆ ಸಹಾಯಧನ ಬೇಡ ಅಂಥೇಳಿ ಡಿಕ್ಲೇರ್ ಮಾಡ್ಕೊಂಡಿರೋರು ಇದ್ದಾರೆ. ಮತ್ತು 236 ಮನೆಗಳು ಖಾಲಿ ಇದೆ, ಅಂದರೆ ಯಾರು ವಾಸ ಇಲ್ಲ. ಅವ್ರುಗಳದ್ದು ಆಧಾರ್ ಕಾರ್ಡ್ ಸಿಗ್ದಂಗೆ ನಾವು ರಿಜಿಸ್ಟರ್ ಮಾಡೋಕ್ಕಾಗಿಲ್ಲ. ಅವ್ರನ್ನ ನಾವು ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ನಮ್ಮ ಶಕ್ತಿ ಯೋಜನೆ ಜೂನ್ 23, 2023 11ರಿಂದ ಸ್ಟಾರ್ಟ್ ಆಗ್ತದೆ ಸರ್. 11ರಿಂದ ಇಲ್ಲಿವರೆಗೂ ನಮಗೆ ಒಟ್ಟು ಶಕ್ತಿ ಪ್ರಯಾಣಿಕರು 2 ಕೋಟಿ 45 ಲಕ್ಷ ಅಂಟಿಲ್ ನವಂಬರ್, ಈ ನವಂಬರ್ವರೆಗೂ ಮಹಿಳಾ ಪ್ರಯಾಣಿಕರು ಪ್ರಯಾಣಿಸಿರ್ತಾರೆ ಸರ್. ಅದರಲ್ಲಿ 61 ಕೋಟಿ 18 ಲಕ್ಷ ನಮಗೆ ಆದಾಯ ಬಂದಿರುತ್ತೆ ಸರ್ ಶಕ್ತಿ ಪ್ರಯಾಣಿಕರಿಂದ. ನಮ್ಮ ನಂಜನಗೂಡು ಡಿಪೋ ಒಳಗೊಂಡಂತೆ ನರಸೀಪುರ ಬಸ್ ಸ್ಟ್ಯಾಂಡ್ ಬರುತ್ತೆ. ನರಸೀಪುರ ಬಸ್ ಸ್ಟ್ಯಾಂಡಲ್ಲಿ ಸರ್ ಒಟ್ಟು 497 ಟ್ರಿಪ್ಪು.
ಈ ಸಂದರ್ಭದಲ್ಲಿ ಇಒ ಅನಂತರಾಜು, ತಾಲೂಕು ಯೋಜನಾಧಿಕಾರಿ ರಂಗಸ್ವಾಮಿ ಸೇರಿದಂತೆ ಗ್ಯಾರಂಟಿ ಯೋಜನೆಗಳ ಸದಸ್ಯರುಗಳು ಹಾಜರಿದ್ದರು.
ಈ ಒಂದು ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಾದ 5 ಗ್ಯಾರಂಟಿ ಯೋಜನೆ.